ನಮಸ್ಕಾರ ಎಲ್ಲರಿಗೂ, welcome back to Reddy Paakashale YouTube ಚಾನಲ್ಗೆ. ಇವತ್ತು ನಾನು ನಿಮ್ಮ ಜೊತೆಗೆ ಹೆಸರು ಕಾಳನ್ನ ಬಳಸ್ಕೊಂಡು ಸಬ್ಬಸಿಗೆ ಪಲ್ಯನ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಿದ್ದೀನಿ ರೀ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಮೊದಲನೇದಾಗಿ ಹೆಸರು ಕಾಳನ್ನ ಕುದಿಸ್ಕೊಂಡು ಸೈಡಿಗೆ ಇಟ್ಬಿಡ್ತೀನಿ ನೋಡ್ರಿ. ಇವಾಗ ಒಗ್ಗರಣೆಗೋಸ್ಕರ ಎಣ್ಣೆ ಕಾದಾದ್ಮೇಲೆ ಜೀರಿಗೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ, ಆನಿಯನ್, ಟೊಮೆಟೊ ಮತ್ತು ಮೆಣಸಿನ್ಕಾಯಿನ ನಾವು ಅರ್ಧಾದ್ರೂ ಇಟ್ಕೋಬೋದು, ಇಲ್ಲ ಮಿಕ್ಸಿ ಜಾರಿಗೆ ಹಾಕೊಂಡು ಪೇಸ್ಟ್ ಆದ್ರೂ ಮಾಡಿ ಇಟ್ಕೋಬೋದು ನೋಡ್ರಿ. ಇದಿಷ್ಟು ಒಂದ್ಸತಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡಾದ್ಮೇಲೆ ಕಟ್ ಮಾಡಿ ತೊಳ್ಕೊಂಡು ಇಟ್ಕೊಂಡಿರೋಂಥ ಸಬ್ಬಸಿಗೆ ಪಲ್ಯ ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಈ ಥರ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಯಾಕಪ್ಪ ಅಂತಂದ್ರೆ ಸಬ್ಬಸಿಗೆ ಪಲ್ಯ ಮೆಲ್ಟ್ ಆಗ್ಬೇಕು, ಇಲ್ಲ ಅಂತಂದ್ರೆ ಸ್ಮೆಲ್ ಬರ್ತದೆ ಜಾಸ್ತಿ. ಇನ್ನು ಲೈಟ್ ಆಗಿ ಒಂದ್ಸತಿ ಸಬ್ಬಸಿಗೆ ಪಲ್ಯನ ಬೇಯಿಸ್ಕೊಂಡಾದ್ಮೇಲೆ ಬೇಯಿಸ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿರುವಂಥ ಹೆಸರು ಕಾಳನ್ನ ಕೂಡ ಇದಕ್ಕೆ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಕೂಡ ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಮಿನಿಮಮ್ 3 to 4 minutes ಇದನ್ನ ಬೇಯಿಸ್ಕೋಬೇಕಾಗತ್ತೆ ನೋಡ್ರಿ. ಎಲ್ಲಿ ತನಕ ಅಂದ್ರೆ ಸ್ವಲ್ಪ ಹೊತ್ತು ಸಬ್ಬಸಿಗೆ ಮೆಲ್ಟ್ ಆಗೋ ತನಕ, ಅಂದ್ರೆ ಕ್ವಾಂಟಿಟಿ ಕಡಿಮೆ ಆಗೋ ತನಕ. ನಾರ್ಮಲಿ ನಾವು ಬೇರೆ ಎಲ್ಲ ಸೊಪ್ಪು ಪಲ್ಯನೂ ಒಂದ್ಸತಿ ನಾವು ಎಣ್ಣೆಗೆ ಹಾಕ್ಬಿಟ್ಟು ಬೇಯಿಸಿದಾಗ ಕ್ವಾಂಟಿಟಿ ಅನ್ನೋದು ಕಡಿಮೆ ಆಗ್ತದಲ್ರಿ. ಸೊ ಈ ಪಲ್ಯ ಕೂಡ ಹಂಗೆ ನೋಡ್ರಿ ಗೈಸ್, ಲಿಟ್ರಲಿ ಹೇಳ್ತೀನಿ, ಟ್ರಸ್ಟ್ ಮೀ, ಸಖತ್ ಟೇಸ್ಟಿ ಆಗಿರ್ತದ. ಇವನ್ ರೊಟ್ಟಿ ಜೊತೆಗೆ ಹಚ್ಕೊಂಡ್ ತಿಂದ್ರಂತ್ರು ತುಂಬಾ ಟೇಸ್ಟಿ ಆಗಿರ್ತದ. ಒಂದ್ ಹೊತ್ತು ಊಟ ಮಾಡಿದಾಗ ನೆಕ್ಸ್ಟ್ ಟೈಮ್ ಡರ್ಕಿ ಬಂದಾಗ ಕೂಡ ಈ ಸಬ್ಬಸ್ಗಿ ಪಲ್ಯದ್ದು ಅಂದ್ರೆ ಸಬ್ಬಸ್ಗಿ ಸೊಪ್ಪು ಸ್ಮೆಲ್ ಬರ್ತಾನೆ ಇರ್ತದ. ಬೇರೆ ಯಾವ ಸೊಪ್ಪಿಂದು ಈ ತರ ಬರಲ್ಲ. ಲೈಕ್ ಪಾಲಕ್ ಆಗಿರ್ಬೋದು, ಮೆಂತ್ಯ ಪಲ್ಯ ಆಗಿರ್ಬೋದು, ಬಟ್ ಈ ಸಬ್ಬಸ್ಗೆ ಅನ್ನೋದು ಇವನ್ ಮನೆ ಒಳಗ್ ತಂದಿಟ್ರು ನಾವು ಅಡ್ಗೆ ಮಾಡಿದ್ರು ನಾ ಅದೀನಿ ನಾ ಅದೀನಿ ಅನ್ನೋ ತರ ಫೀಲ್ ಕೊಡ್ತದ ನೋಡ್ರಿ. ಅಷ್ಟ್ ಚೆನ್ನಾಗಿರ್ತದ. ಇನ್ನು ಹೆಲ್ತ್ ಕೂಡ ಒಳ್ಳೇದು. ಇನ್ನು ತಾಯಂದ್ರಿಗೆ ಈ ಸೊಪ್ಪನ್ನ ಕೊಡೋದ್ರಿಂದ ಅವ್ರ ಎದೆ ಹಾಲು ಕೂಡ ಹೆಚ್ಚಿಗೆ ಆಗುತ್ತೆ ಅನ್ನೋದನ್ನ ನೀವು ಕೇಳಿರ್ತೀರ. ಸೊ ಪ್ರತಿಯೊಬ್ರು ಕೂಡ ಇದನ್ನ ಯೂಸ್ ಮಾಡ್ಬೋದು, ಅಂದ್ರೆ ತಿನ್ಬೋದು. ಮಕ್ಕಳಿಂದ ಹಿಡಿದು ದೊಡ್ಡೋರ್ ತನಕನೂ ಹೆಲ್ದಿ ಆಗಿರ್ತದ. ಇದ್ರ ಜೊತೆಗೆ ನೀವು ರೊಟ್ಟಿ ಅಥವಾ ಚಪಾತಿ ಇಲ್ಲ ಅನ್ನ ಇದೆಲ್ಲದ್ರ ಜೊತೆಗೆ ನೀವು ಟ್ರೈ ಮಾಡ್ಬೋದು. ಸೊ ಈ ರೆಸಿಪಿ ನಿಮ್ಗೆ ಏನಾದ್ರೂ ಇಷ್ಟ ಆಗಿತ್ತು ಅಂತ ಅಂದ್ರೆ ಫಸ್ಟ್ ನೀವು ಈ ತರ ಒಂದ್ಸತಿ ಟ್ರೈ ಮಾಡ್ರಿ. ಇನ್ನು ಇದನ್ನ ಹೆಸರು ಕಾಳು ಜೊತೆಗೆ ಅಷ್ಟೇ ಅಲ್ದೇನೆ ನೀವು ತೊಗರಿ ಬೇಳೆ ಜೊತೆಗೆ ಕೂಡ ಮಿಕ್ಸ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಆಲೂಗಡ್ಡೆ ಜೊತೆಗೆ ಕೂಡ ಮಿಕ್ಸ್ ಮಾಡ್ಕೊಂಡು ಈ ಪಲ್ಯನ ನೀವು ಮಾಡ್ಕೊಂಡು ತಿನ್ಬೋದು. ಸೊ ನಾನಿವತ್ತು ಹೆಸರು ಕಾಳು ಜೊತೆಗೆ ಮಾಡಿದ್ದೀನಿ. ಸೊ ನೀವು ಕೂಡ ಒಂದ್ಸತಿ ಟ್ರೈ ಮಾಡ್ರಿ. ಟ್ರೈ ಮಾಡಿಬಿಟ್ಟು ಟೇಸ್ಟ್ ಚೆನ್ನಾಗಿ ಬಂದಿತ್ತು ಅಂತ ಅಂದ್ರೆ ಕಾಮೆಂಟ್ ಸೆಕ್ಷನ್ ಒಳಗೆ ಕೂಡ ತಿಳಿಸ್ರಿ. ಇನ್ನು ನನ್ನ ಚಾನಲ್ನ ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮತ್ತೆ ಮತ್ತೆ ಹೇಳಾಕತ್ತೀನಿ, ಫಸ್ಟ್ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ಆಮೇಲೆ ಲೈಕ್ ಮತ್ತೆ ಕಾಮೆಂಟ್ ಮಾಡ್ರಿ. Thank you guys, bye.